ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರಗಳನ್ನು ಸಲ್ಲಿಸ್ತಾ, ನುಡಿಯ ಸಂಚಿಕೆ 1 ಕಾರ್ಯಕ್ರಮದಲ್ಲಿ ಇವತ್ತು ನಾನು ಹಬ್ಬಗಳು ನಮ್ಮ ಸಂಸ್ಕೃತಿಯ ಜೊತೆಯಲ್ಲಿ ಇವೆಯೇ ಎನ್ನುವುದನ್ನು ಯೋಚನೆ ಮಾಡಬೇಕು ಅಂತ ಬಳಸ್ತೇನೆ. ಮನುಷ್ಯ ಈ ಭೂಮಿಯ ಮೇಲೆ ಬಂದ ಮೇಲೆ ಅವನು ಸಂಸ್ಕೃತಿಯನ್ನು ಕಟ್ಟಿಕೊಂಡ. ಈ ಸಂಸ್ಕೃತಿಯ ಭಾಗವಾಗಿ ಅನೇಕ ಹಬ್ಬ ಆಚರಣೆಗಳು ನಮ್ಮ ಜೊತೆಯಲ್ಲಿ ಬೆಸೆದುಕೊಂಡು ಬಿಟ್ಟವು. ಅವು ಎಲ್ಲವೂ ನೆಲಮೂಲ ಸಂಸ್ಕೃತಿಯನ್ನ ಹುಟ್ಟುಹಾಕಿಕೊಂಡ ಬಗೆಯೇ ಆಗಿರುತ್ತೆ. ಯಾವಾಗ ಮನುಷ್ಯ ತನ್ನ ಪ್ರಕೃತಿಯಲ್ಲಿ ಬದುಕಲು ಆರಂಭಿಸಿದನೋ ಅವನಿಗೆ ನೋವು, ನಲಿವು, ಸಂಕಟ, ಹಿಂಸೆ ಇವುಗಳೆಲ್ಲವೂ ತನ್ನೊಳಗೆ ಜತನವಾಗುತ್ತಾ ಬಂದಿತು. ಇದನ್ನು ಮೀರುವ ಸ್ಥಳವಾಗಿ ಅವನು ನಂಬಿಕೆಯನ್ನು, ದೈವತ್ವವನ್ನು ಹುಟ್ಟುಹಾಕಿಕೊಂಡ. ಅದೇ ಜೊತೆಯಲ್ಲಿ ಹಬ್ಬ ಹರಿದಿನಗಳು ಅವನ ಜೀವನದ ಮೀಮಾಂಸೆಯೊಳಗಡೆ ಸೇರಿಕೊಂಡವು. ಹೀಗೆ ಸೇರಿಕೊಂಡಂತ ಶಿವರಾತ್ರಿ, ನವರಾತ್ರಿ, ಗಣೇಶನ ಹಬ್ಬ, ದೀಪಾವಳಿ ಹಬ್ಬ, ಹಬ್ಬ ಹುಣ್ಣಿಮೆ ಇತ್ಯಾದಿಗಳು ಕಾಲ ಕಾಲಕ್ಕೆ ತನ್ನ ಅರಿವಿನ ದಾರಿಯನ್ನ ವಿಸ್ತರಿಸಿಕೊಂಡು ಹೋದವು. ಮನೆ ಮಂದಿಯೆಲ್ಲ ಸೇರಿ ಜಾತ್ರೆ ಮಾಡುವ, ಹಬ್ಬ ಮಾಡುವುದೆಲ್ಲವೂ ನಮ್ಮೊಳಗಡೆ ಒಂದು ಜೀವಂತಿಕೆಯನ್ನ ಹುಟ್ಟು ಹಾಕಿತು. ಆದರೆ ಈಗ ಕಾಲ ಪಲ್ಲಟವಾಗಿವೆ. ನಾವೆಲ್ಲರೂ ಮೊಬೈಲ್ ಜೊತೆ ಜೋತು ಬಿದ್ದಿದ್ದೇವೆ. ಆಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ಅದರ ಜೊತೆಯಲ್ಲಿ ನಡೆಯುವ, ತಿನ್ನುವ, ಉಣ್ಣುವ ಕಡೆಗೆ ನಡೆದಿದ್ದೇವೆ. ಹೀಗಿರುವಾಗ ನಮ್ಮ ಜೀವನ ವಿನ್ಯಾಸವೇ ಬದಲಾಗಿದೆ. ಹಾಗಾಗಿ ಹಬ್ಬ ಹುಣ್ಣಿಮೆ ಆಚರಣೆಗಳು ನಮ್ಮಿಂದ ಕೈಜಾರುತ್ತಿವೆ. ನೋಡಿ, ಇತ್ತೀಚೆಗೆ ನಾವು ಅನೇಕ ಗಣೇಶನ ಹಬ್ಬವನ್ನ ಈಗಾಗಲೇ ಮುಗಿಸಿದ್ದೇವೆ. ಈ ಹಬ್ಬದ ಆಲೋಚನಾ ಕ್ರಮದೊಳಗಡೆ ನಮಗೆ ಅನೇಕ ತೊಂದರೆಗಳು ಎದುರಾಗುತ್ತಿವೆ. ಈ ತೊಂದರೆಗಳಲ್ಲಿ ನಾವು ಮೀರಿ ನಡೆಯಬೇಕಾದಂಥ ಅಗತ್ಯತೆಗಳು ಒಂದಿದೆ. ಇತ್ತೀಚೆಗೆ ನಾನು ದೇವರ ಮೂರ್ತಿಯನ್ನು ಕೊಂಡು ತರಲು ಹೋದಾಗ ಅಲ್ಲಿರುವ ಒಬ್ಬ ವ್ಯಕ್ತಿ ಹೇಳಿದರು, ಸರ್, ಈ ವರ್ಷ ಬಾರಿ ಗಣೇಶ ಮೂರ್ತಿಗೆ ರೇಟು ಜಾಸ್ತಿ ಎಂದು. ಏಕೆ ಅಂತ ಹೇಳಿ ವಿಚಾರಿಸಿದಾಗ ಅವರಂದ ಮಾತು, ಸ್ವಾಮಿ, ಈ ವರ್ಷ ಮೂರ್ತಿ ಮಾಡಲಿಕ್ಕೆ ಮಣ್ಣು ಸಿಗುತ್ತಿಲ್ಲ, ಕಾರ್ಮಿಕರು ಸಿಗುತ್ತಿಲ್ಲ ಎನ್ನುವ ಮಾತು ಅವರಿಂದ ಕೇಳಿ ಬಂತು. ಇದನ್ನು ನಾವು ಅತ್ಯಂತ ಸೂಕ್ಷ್ಮವಾಗಿ ಯೋಚಿಸಬೇಕಾದ ಅಗತ್ಯವಿದೆ. ಮಣ್ಣು ಮತ್ತು ಅದರ ರೂಪವನ್ನು ನೀಡುವ ಕರ್ಮಿಗಳ ಕೆಲಸ ಗಣೇಶನ ಮೂರ್ತಿಗೆ ಅತ್ಯಂತ ಪ್ರಮುಖವಾದದ್ದು. ಮಣ್ಣು ಎನ್ನುವುದು ಸಾಮಾಜಿಕ ವ್ಯವಸ್ಥೆಯಲ್ಲಿ, ಸರಕಾರಿಕ ವ್ಯವಸ್ಥೆಯಲ್ಲಿ ಇವತ್ತು ಕಾನೂನಿನ ನೆಲೆಗೆ ಸಿಕ್ಕಿಬಿಟ್ಟಿದೆ. ಕಾನೂನಿನ ನೆಲೆಗೆ ಸಿಕ್ಕಿ ಮಣ್ಣನ್ನು ತೆಗೆಯುವುದು ಅಪರಾಧ ಅಂತ ಹೇಳಿ ಮುಂದೊಂದು ದಿನ ಆದರೆ ಮಣ್ಣು ತೆಗೆಯಲು ಸಾಧ್ಯವಿಲ್ಲ. ಈ ನೆಲೆಯಲ್ಲಿ ಮನುಷ್ಯ ಗಣಪತಿ ಹಬ್ಬದ ಆಲೋಚನಾ ಕ್ರಮವನ್ನ, ಮೂರ್ತಿಯನ್ನು ರೂಪಿಸಲು ಆತ ಮುಖ್ಯವಾಗಿ ಮಣ್ಣಿನ ಪ್ರತಿಯಾಗಿ ಸಿಮೆಂಟ್ ಅನ್ನು, POP ಅನ್ನು, ಪ್ಲಾಸ್ಟಿಕ್ ಅನ್ನು ಬಳಸಬೇಕಾಗುತ್ತೆ. ಯಾವಾಗ ಪ್ಲಾಸ್ಟಿಕ್, POP, ಸಿಮೆಂಟ್ಗಳನ್ನು ಬಳಸಿಕೊಂಡು ಗಣಪತಿಯ ಮೂರ್ತಿಯನ್ನು ಮಾಡಲಿಕ್ಕೆ ಆರಂಭಿಸುತ್ತಾನೋ ಆಗ ಅವನ ಭಕ್ತಿಯ ರೂಪಗಳು ಬದಲಾಗುತ್ತವೆ. ನಮಗೆ ಆ ಮೂರ್ತಿಯಲ್ಲಿ ಒಳಗೆ ಕಾರ್ಣಿಕಗಳು ನಿಲ್ಲುವುದಿಲ್ಲ. ಅದನ್ನು ಆರಾಧಿಸುವ ಮನುಷ್ಯನಿಗೆ ಭಕ್ತಿ ಎನ್ನುವುದೇ ಬರುವುದಿಲ್ಲ. ಈ ರೀತಿಯ ಬದಲಾವಣೆಗಳು ಹುಟ್ಟಿಕೊಂಡ ಕೂಡಲೇ ನಮ್ಮ ಹಬ್ಬದ ಸಾಂಸ್ಕೃತಿಕ ನೆಲೆಯಲ್ಲಿ ವಿಭಿನ್ನ ವಿಭಿನ್ನವಾದಂಥ ಕಳೆಯುವಿಕೆಯು ಸಾಧ್ಯವಾಗುತ್ತಾ ಹೋಗುತ್ತದೆ. ಈ ಕಳೆಯುವಿಕೆಯೇ ನಮ್ಮ ಸಂಸ್ಕೃತಿಯನ್ನು ಕೊಲ್ಲುವಂತ ಕೆಲಸವನ್ನ ಮಾಡ್ತಾ ಇರುವುದನ್ನು ನಾವು ಗಮನಿಸಬೇಕು. ಈಗಾಗಲೇ ನಾವು ಆಧುನಿಕ ಪರಿಸರಕ್ಕೆ ಒಗ್ಗಿಕೊಂಡ ಮೇಲೆ ನಮ್ಮ ಹಬ್ಬ ಹರಿದಿನಗಳಲ್ಲಿ ಅನೇಕ ವ್ಯವಸ್ಥೆಯನ್ನು ಕಳೆದುಕೊಂಡು ಬಿಟ್ಟಿದ್ದೇವೆ. ಮುಖ್ಯವಾಗಿ ದೀಪಾವಳಿ ಹಬ್ಬ ಅಂತ ನಾವು ಆಚರಣೆ ಮಾಡ್ತಿದ್ದೇವೆ. ಈ ಹಬ್ಬದಲ್ಲಿ ಗೋವು ಪೂಜೆಯೇ ಪ್ರಧಾನ. ಪೂಜೆ ಮಾಡಲು ಇವತ್ತು ಗೋವುಗಳೇ ಇಲ್ಲ. ಎಲ್ಲಿಗೆ ನಾವು ಪೂಜೆ ಮಾಡಬೇಕು? ಇದನ್ನು ನಾವು ಯೋಚಿಸಬೇಕಾದ ಅಗತ್ಯವಿದೆ. ನಾಗರ ಪಂಚಮಿ ಮಾಡ್ತಾ ಇದ್ದೇವೆ. ನಾಗರ ಬನ ಎನ್ನುವುದು ಬನಗಳೇ ಇಲ್ಲ. ಇವತ್ತು ಕಾಂಕ್ರೀಟ್ ಬನಗಳಿವೆ. ಈ ಬನಗಳಿಗೆ ಇವತ್ತು ಹಾಲುಗಳನ್ನ ಹುಯ್ಬೇಕು ಅನ್ನುವ ಒಂದು ಪದ್ಧತಿ ಇದ್ರೆ ಪ್ಲಾಸ್ಟಿಕ್ ಹಾಲುಗಳೆಲ್ಲ ಅಲ್ಲಿ ಬಂದು ಬಿಟ್ಟಿದೆ. ದೀಪಾವಳಿ ಹಬ್ಬದ ಇನ್ನೊಂದು ವಿಶೇಷತೆ ಅಂತ ಹೇಳಿದ್ರೆ ಧೂಪದ ಮೇಣದಿಂದ ದೀಪ ಹಚ್ಚುವುದಿದೆ. ಇವತ್ತು ಆ ಧೂಪದ ಮೇಣಗಳೇ ಇಲ್ಲ. ಈ ರೀತಿಯ ಹತ್ತು ಹಲವು ಅನೇಕ ಸಂಗತಿಗಳು ನಮ್ಮ ಹಬ್ಬ ಆಚರಣೆಗಳ ಜೊತೆಯಲ್ಲಿ ಸೇರಿಕೊಂಡವು, ನೆಲಮೂಲ ಸಂಸ್ಕೃತಿಯ ಜೊತೆಯಲ್ಲಿ ಹೊಸೆದುಕೊಂಡಿದ್ದವು. ಅವುಗಳು ಯಾವುವೂ ಸಹ ಇವತ್ತು ಇಲ್ಲ. ಅವು ತನ್ನ ತನವನ್ನ ಕಳೆದುಕೊಳ್ತಾ ಇವೆ. ಭೂಮಿ ಹುಣ್ಣಿಮೆಯಲ್ಲಿ ಭೂಮಿಗೆ ಬಯಕೆ ಹಾಕುವ ಒಂದು ಪದ್ಧತಿ ಇತ್ತು. ಹತ್ತಾರು ಬಗೆಯ ಕಾನಿನ ಪದಾರ್ಥಗಳನ್ನು, ಸೊಪ್ಪುಗಳನ್ನು ತಂದು ಅಡಿಗೆ ಮಾಡಿ ಭೂಮಿಗೆ ಬಳಸುವಂತ ಒಂದು ಪದ್ಧತಿ ನಮ್ಮೊಳಗೆ ಇತ್ತು. ಆದರೆ ಇವತ್ತು ಆ ಎಲ್ಲ ಸೊಪ್ಪುಗಳು ಪ್ರಕೃತಿಯಲ್ಲಿ ಸಿಗ್ತಾನೆ ಇಲ್ಲ. ಹಾಗಾಗಿ ಮನುಷ್ಯ ಅದನ್ನು ಕೈ ಬಿಟ್ಟು ಬಿಟ್ಟಿದ್ದಾನೆ. ನಾವು ಮುಖ್ಯವಾಗಿ ಯೋಚನೆ ಮಾಡಬೇಕಾಗಿದ್ದೇನು ಅಂತ ಹೇಳಿದ್ರೆ, ನಮ್ಮ ನೆಲದ ಜೊತೆಯಲ್ಲಿರುವ ಹಬ್ಬ ಹರಿದಿನ ಆಚರಣೆಗಳನ್ನ ಆಧುನಿಕ ವಿದ್ಯಮಾನಗಳಿಂದ ಕಳೆದುಕೊಂಡು ಹೋಗುತ್ತಿರುವಾಗ ನಾವೆಲ್ಲರೂ ಅದರ ಅರಿವಿನ ಕೆಲಸವನ್ನ ಮಾಡಬೇಕು. ಹಬ್ಬ ಎಂದರೇನು, ಅದರ ಸಾಂಸ್ಕೃತಿಕ ಪರಿಕರಗಳೇನು, ಅದನ್ನು ಆಚರಿಸುವ ವಿಧಾನಗಳೇನು ಎನ್ನುವುದನ್ನ ಯಾವಾಗ ಯೋಚನೆ ಮಾಡ್ತೀವೋ ಆಗ ನಮ್ಮ ಜೊತೆ ಹಬ್ಬಗಳು ಜತನವಾಗಿ ಉಳಿಯಲು ಸಾಧ್ಯವಾಗುತ್ತೆ. ಅದೇ ರೀತಿಯಲ್ಲಿ ಸರ್ಕಾರ, ಸಂಘ ಸಂಸ್ಥೆಗಳು ಯೋಚನೆ ಮಾಡಬೇಕಾದ ದಾರಿಯೂ ಸಹ ಬಹುಮುಖ್ಯವಾಗಿದೆ ಎನ್ನುವ ಮಾತನ್ನ ನಿಮ್ಮ ಮುಂದೆ ಇಡ್ತೇನೆ.